Praise the Lord. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈ ಒಂದು ದಿನವನ್ನು ದೇವರು ನಮಗೆ ಕಾಣುವಂತೆ ಕೃಪೆಯನ್ನು ನೀಡಿದ್ದಾರೆ, ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಎಷ್ಟೋ ಜನ ಈ ದಿನವನ್ನು ಕಾಣದೆ ಮಣ್ಣಾಗಿದ್ದಾರೆ, ಆದರೆ ಈ ದಿನವನ್ನು ನೋಡುವಂತೆ ದೇವರು ನಮಗೆ ಕೃಪೆಯನ್ನು ನೀಡಿದ್ದಾರೆ. ಈ ದಿನ ಆತನಿಂದ ನೇಮಕವಾದದ್ದು. ಈ ದಿನದಲ್ಲಿ ಆತನ ನಮ್ಗೆ ನಡೆಸ್ಕೊಡ್ತಾನೆ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಏನಂದರೆ, ನಮ್ಮಲ್ಲಿ ಇರೋದನ್ನ ಏನು ನಮ್ಮ ಹತ್ರ ಇದೆಯೋ ಅದನ್ನು ಬೇರೆಯವ್ರಿಗೂ ಕೊಡ್ಬೇಕು. ಯಾರು ಕಷ್ಟದಲ್ಲಿದ್ದಾರೋ, ಯಾರಿಗಾದ ಅವಶ್ಯಕತೆ ಇದೆಯೋ ಅವ್ರಿಗೂ ನಾವು ಕೊಡಬೇಕು. ಇವಾಗ ವಾಕ್ಯದ ಭಾಗಕ್ಕೆ ಹೋಗೋಣ. ಜ್ಞಾನೋಕ್ತಿಗಳು 3:22. ಉಪಕಾರ ಮಾಡುವುದಕ್ಕೆ ನಿನ್ನ ಕೈಯಲ್ಲಾದಾಗ ಹೊಂದತಕ್ಕವರಿಗೆ ಅದನ್ನು ತಪ್ಪಿಸಬೇಡ. ಕೊಡತಕ್ಕದ್ದು ನಿನ್ನಲ್ಲಿದ್ದರೆ ನೆರೆಯವನಿಗೆ ಹೋಗಿ ಬಾ, ನಾಳೆ ಕೊಡುತ್ತೇನೆಂದು ಹೇಳಬೇಡ. ಉಪಕಾರ ಮಾಡುವುದಕ್ಕೆ ನಿನ್ನ ಕೈಯಲ್ಲಾದಾಗ ಮೀನ್ಸ್ ಒಳ್ಳೇದನ್ನ ಮಾಡೋಕ್ಕೆ ನಮ್ಮ ಕೈಯಲ್ಲಾದಾಗ. ಈಗ ನನ್ನ ಹತ್ರ ಎರಡು ಬಟ್ಟೆ ಇದೆ, ಒಬ್ಬರಿಗೆ ಆ ಬಟ್ಟೆದ ಅವಶ್ಯಕತೆ ಇದೆ. ಒಂದು ಬಟ್ಟೆ ನನ್ನಲ್ಲಿದೆ, ಇನ್ನೊಂದು ಬಟ್ಟೆ ನನ್ನ ಹತ್ರ ಸುಮ್ಮನೆ ಒಂದು ಬೀರದಲ್ಲಿ ಇಟ್ಟಿರ್ತೀರಿ, ಇಲ್ಲ ಎಲ್ಲಾದರೂ ಎತ್ತಿಟ್ಟಿರ್ತೀರಿ ಹೊಸ ಬಟ್ಟೆ ಅಂದ್ಬಿಟ್ಟು. ಆದರೆ ಅದೇ ಬಟ್ಟೆ ಬೇರೆಯವ್ರಿಗೆ ಅವಶ್ಯಕತೆ ಇರುತ್ತೆ. ಹರ್ದೋಗಿರೋ ಬಟ್ಟೆನ ಹಾಕೊಂಡು ತಿರುಗ್ತಾ ಇರ್ತಾರೆ, ಅವ್ರಿಗೇನಾಗಿರುತ್ತೆ, ಅವಶ್ಯಕತೆ ಆಗಿರುತ್ತೆ. ಆ್ಯಂಡ್ ಕೊಡತಕ್ಕದ್ದು ಏನಾಗಿರುತ್ತೆ, ನಮ್ಮಲ್ಲೂ ಇರುತ್ತೆ. ನನ್ನ ಹತ್ರ 2 ಬಟ್ಟೆ ಇದೆ ಅಂದರೆ ನನ್ನ ಕೈಲಿ ಕೊಡೋಕ್ಕಾಗುತ್ತೆ ಒಂದು ಬಟ್ಟೆ, ಅದೊಂದು ನನ್ನ ಕೈಯಲ್ಲಿ ಇದೆ ಅಲ್ವಾ ಅವ್ರಿಗೆ ಕೊಡೋಕ್ಕೆ. ಆದರೆ ನಾವೇನು ಮಾಡ್ತೀವಿ, ಎಷ್ಟೋ ಸಲ ಅವ್ರಿಗೆ ನೋಡ್ತಾ ಇರ್ತೀರಿ ಕಣ್ಣಾರೆ, ಅವ್ರು ಪಡ್ತಿರೋ ಹಿಂಸೆಗಳನ್ನ ನೋಡ್ತಾ ಇರ್ತೀರಿ, ಅವ್ರಿಗೆ ಸಹಾಯ ಮಾಡಬೇಕು ಅಂತ ಅನ್ಕೊಂತೀರಿ, ಬಟ್ ಕೊಡೋಕೆ ಹಿಂಜರಿತಾ ಇರ್ತೀರಿ. ನನ್ನ ಹತ್ರ 2 ಬಟ್ಟೆ ಇದ್ರೆ ನಾನು ಏನು ಮಾಡ್ತೀನಿ, ಒಂದು ಬಟ್ಟೆ ನಾನು ಇಟ್ಕೊಂಡು ಇನ್ನೊಂದು ಬಟ್ಟೆ ಯಾರು ಹರಿದೋಗಿರೋ ಬಟ್ಟೆ ಹಾಕ್ಕೊಂಡಿದ್ದಾರೋ ಅವ್ರಿಗೆ ನಾನು ಕೊಡ್ಬೋದು. ಆದರೆ ಏನು ಮಾಡ್ತೀರಿ, ಒಂದೊಂದು ಸಲ ಕೊಡಲ್ಲ. ಯಾಕಂದ್ರೆ ಎರಡು ನನಗೆ ಬೇಕು ಅಂದ್ಬಿಟ್ಟು ನಾವು ಇದು ಮಾಡ್ತೀರಿ. ಆದರೆ ಇಲ್ಲಿ ದೇವ್ರ ವಾಕ್ಯದಲ್ಲಿ ಉಪಕಾರ ಮಾಡುವುದಕ್ಕೆ ನಿನ್ನ ಕೈಯಲ್ಲಾದಾಗ, ಯಾರ ಕೈಯಲ್ಲಿ, ನನ್ನ ಕೈಯಲ್ಲಾದಾಗ ಹೊಂದತಕ್ಕವರಿಗೆ ಅದನ್ನು ತಪ್ಪಿಸಬೇಡ. ಯಾರಿಗದು ಅವಶ್ಯಕತೆ ಇದೆಯೋ ಅವ್ರಿಗೆ ಏನ್ ಮಾಡ್ಬೇಡ, ನೀನು ತಪ್ಪಿಸಬೇಡ. ಹೊಂದತಕ್ಕದ್ದು ನಿನ್ನಲ್ಲಿದ್ರೆ ಏನ್ ಮಾಡಿ ನೀನು ಕೊಡು ಬೇರೆಯವ್ರಿಗೆ. ಏನ್ ಮಾಡ್ಬೇಕಂತ, ನಮ್ಮಲ್ಲಿ ಎರಡು ಇದ್ರೆ ಒಂದು ತಗೊಂಡೋಗಿ ಕೊಡ್ಬೇಕು. ಯಾಕಂದ್ರೆ ಯೇಸು ಸ್ವಾಮಿ ಲೋಕದಲ್ಲಿದ್ದಾಗ ದೇವ್ರ ಪರಲೋಕ ರಾಜನ ತ್ಯಜಿಸಿ ಈ ಲೋಕಕ್ಕೆ ಬಂದ. ಏನಕ್ಕಾಗಿ? ನಮಗೋಸ್ಕರ, ಪಾಪಿಗಳಾದ ನಮಗೋಸ್ಕರ ಈ ಲೋಕಕ್ಕೆ ಬಂದ. ಆತ ಆತನೇ ತ್ಯಜಿಸ್ಕೊಂಡು ಬಂದು ನಮ್ಗೆಲ್ಲರಿಗೂ ಪ್ರೀತಿಯನ್ನು ತೋರಿಸಿ ಒಂದು ಆತನ ಒಂದು ಪ್ರೀತಿಯಿಂದ ನಮ್ಮನ್ನ ತುಂಬಿಸಿ ನಡೆಸ್ಕೊಟ್ಟ. ಆತ ಪ್ರಾಣನೇ ನಮಗ್ ಕೊಟ್ಟ. ಆದ್ರೆ ನಾವು ಮನುಷ್ಯರಿಗೆ ಒಂದು ಹೆಲ್ಪ್ ಮಾಡಕ್ಕೆ, ಒಂದ್ ಚಿಕ್ಕ ಪುಟ್ಟ ಸಹಾಯ ಮಾಡಕ್ಕೆ ಏನ್ ಮಾಡ್ತಾ ಇದೀರಿ ಇವಾಗ? ನಾವು ದೇವ್ರ ವಾಕ್ಯದಂತೆ ನಡೀತಾ ಇದ್ದೀರಾ? ಹೊಂದತಕ್ಕ ನನ್ನಲ್ಲಿದ್ರೆ ನಾನು ಏನ್ ಮಾಡ್ತಾ ಇದ್ದೀನಿ, ಇನ್ನೊಬ್ರು ಕೊಡಕ್ಕೆ ಹಿಂಜರಿತಾ ಇದ್ದೀನಿ. ಯಾಕಂದ್ರೆ ಅದು ನಂದು, ನಾನ್ ಕೊಟ್ಟು ತಗೊಂಡಿದ್ದೀನಿ, ನಾನ್ ಕಾಸು ಕೊಟ್ಟು ತಗೊಂಡೆ, ಅದು ನಂದು, ನಾನೇ ಕೊಡ್ಬೇಕು. ನಮ್ಮ ಹತ್ರ ಇದ್ರೆ ನಾವೇನ್ ಮಾಡ್ತೀರಿ, ಕೊಡತಕ್ಕದ್ದು ನಿನ್ನಲ್ಲಿ ಇದ್ದರೆ ನೆರೆಯವನಿಗೆ ಹೋಗಿ ಬಾ ನಾಳೆ ಕೊಡುತ್ತೇನೆ ಎಂದು ಹೇಳಬೇಡ. ದೇವ್ರ ವಾಕ್ಯದಲ್ಲಿ ನಿನ್ನ ಹತ್ರ ಇದ್ರೆ ಏನ್ ಮಾಡು, ನನ್ನ ಹತ್ರ ಇದ್ರೆ ಅದನ್ನ ಕೊಡತಕ್ಕದ್ದು ನಿನ್ನ ಹತ್ರ ಇದ್ರೆ ನೆರೆಯವನಿಗೆ ಹೋಗಿ ಬಾ ನಾಳೆ ಕೊಡ್ತೀನಿ ಅಂತ ಹೇಳ್ಬೇಡ ಅಂತ ದೇವ್ರ ವಾಕ್ಯ ಇದೆ. ಆದ್ರೆ ನಾವೇನ್ ಮಾಡ್ತೀರಿ, ನಮ್ಮ ಹತ್ರ ಹಣ ಆಗಿರ್ಲಿ, ಹಣ ಇರುತ್ತೆ, 20,000 50,000 1 ಲಕ್ಷ ಇಲ್ಲ 10,000 ಸಮಥಿಂಗ್ ಮನೇಲಿ ಇಟ್ಟಿರ್ತೀರಿ. ಯಾರಾದ್ರೂ ಕಷ್ಟ ಅಂತ ಒಂದು ಬರ್ತಾರೆ, ಈ ಥರ ಹಸ್ಬೆಂಡ್ನ ಇಲ್ಲ ಮಕ್ಕಳನ್ನ ಹಾಸ್ಪಿಟ್ಲ್ ಸೇರಿಸಿದಿರಿ, ಏನೋ ಒಂದು ಸಿಚುವೇಶನ್ ಅಂದ್ಬಿಟ್ಟು ನಂಬಿಕೆಯಿಂದ ಏನ್ ಮಾಡ್ತಾರೆ ಅವರು, ನಮ್ಮ ಹತ್ರ ಬರ್ತಾರೆ, ಇವ್ರ ಹತ್ರ ಹೋದ್ರೆ ಕೊಡ್ತಾರೆ, ಇವ್ರ ಹತ್ರ ಕೇಳಿದ್ರೆ ಕೊಡ್ತಾರೆ ಅಂತ ನಂಬಿಕೆಯಿಂದ ಬರ್ತಾರೆ. ಆದ್ರೆ ನಾವೇನ್ ಮಾಡ್ತೀರಿ, ಏ ಇವ್ರಿಗೆ ಯಾಕೆ ಕೊಡ್ಬೇಕು, ಇದು ನನ್ನ ದುಡ್ಡು, ನಾನ್ ದುಡ್ದಿರೋ ದುಡ್ಡು ಅಂತ ನಾವೇನ್ ಮಾಡ್ತೀರಿ? ಒಂದು ತಕ್ಕದು ಅವ್ರು ಕೊಡತಕ್ಕದ್ದು ನಮ್ಮಲ್ಲಿ ಇದ್ರೇನು ಸಹ ನಾವೇನ್ ಮಾಡ್ತೀರಿ, ಅವ್ರಿಗೆ ಬೇಕಾಗಿರೋರ್ಗೆ ನಾವು ಕೊಡಲ್ಲ. ಯಾಕಂದ್ರೆ ಅದು ನಮ್ಮದು, ಸ್ವಾರ್ಥಿಗಳಾಗ್ಬಿಡ್ತೀರಿ ಅವಾಗ. ಅದ್ರಲ್ಲಿ ದೇವ್ರ ವಾಕ್ಯದಲ್ಲಿ ನಿಮ್ಮ ಹತ್ರ ಇದ್ರೆ ಏನ್ ಮಾಡ್ರಿ, ಅವ್ರಿಗೆ ಕೊಡ್ರಿ. 2 ಅಂಗಿ ಇದೆಯಾ, ಒಂದ್ ಅಂಗಿ ಕೊಡ್ರಿ. ಹಣ ಅವಶ್ಯಕತೆ ಇದೆಯಾ, ಅವ್ರಿಗೆ ಕೊಡಿ. ನಾವೇನು ಎಷ್ಟು ಬಡವ್ರಿಗೆ ಏನು ಕೊಡ್ತಾ ಇರ್ತೀರೋ ಅಷ್ಟು ಸಹ ದೇವ್ರು ಅದಕ್ಕಿಂತ ಎರಡಷ್ಟು ಆಗಿ ನಮ್ಮನ್ನ ಆಶೀರ್ವದಿಸ್ತಾನೆ ಇರ್ತಾರೆ. ಇವತ್ತು ನನ್ನ ಹತ್ರ 2 ಇತ್ತು, ಒಂದು ಅವ್ರಿಗೆ ಕೊಟ್ಟನಂದ್ರೆ ದೇವ್ರು ನಾಳೆ ದಿವಸ ಅದನ್ನ ಡಬ್ಬಲ್ ಆಗಿ ನನಗೆ ಕೊಡ್ತಾರೆ. ಅದನ್ನ ನಾವು ಫಸ್ಟ್ ನಂಬಬೇಕು. ಇನ್ನೊಂದು ವಿಷಯ ಬಂದು, ಮನುಷ್ಯರು ನೋಡ್ಲಿ ಅಂದ್ಬಿಟ್ಟು ನಾವು ಮಾಡಕ್ ಹೋಗ್ಬಾರ್ದು, ದೇವ್ರು ನೋಡ್ತಾ ಇದ್ದಾನೆ ಅಂದ್ಬಿಟ್ಟು ನಾವು ಮಾಡ್ಬೇಕು. ಹಾಗೆಯೇ ಗಲಾತ್ಯದವರಿಗೆ 6:10, ಗಲಾತ್ಯದವರಿಗೆ 6:10, ಆದ್ದರಿಂದ ಸಮಯ ಮೀರಲಾಗಿ ಎಲ್ಲರಿಗೆ ಒಳ್ಳೆಯದನ್ನು ಮಾಡೋಣ, ಮುಖ್ಯವಾಗಿ ಒಂದೇ ಮನೆಯವರಂತಿರುವ ಕ್ರಿಸ್ತ ನಂಬಿಕೆ ಉಳ್ಳವರಾಗಿ ಮಾಡೋಣ. ಆದ್ದರಿಂದ ಸಮಯ ಮೀರಲಾಗಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡೋಣ. ಸಮಯ ನಮ್ಗೆ ಇನ್ನೂ ಐತೆ, ಇನ್ನೂ ನಮ್ಗಿರೋ ಸ್ವಲ್ಪ ಸಮಯ ಮಾತ್ರ. ಇದು ಕೊನೆ ಕಾಲ, ಅಂತ್ಯಕಾಲ. ದೇವ್ರು ಹೇಳ್ದಂಗೆ ಪ್ರತಿಯೊಂದೊಂದು ನಡೀತಾ ಇದೆ ಲೋಕದಲ್ಲಿ. ಆದ್ರೆ ನಾವೆಷ್ಟೋ ಜನ ಏನ್ ಮಾಡ್ತಾ ಇದ್ದೀರ ಅಂದ್ರೆ, ಆ ವಾಕ್ಯಕ್ಕೂ ಮತ್ತೆ ಲೋಕದಲ್ಲಿ ನಡೀತಾ ಇರೋದಕ್ಕೂ ನಾವು ನೋಡ್ತಾ ಇಲ್ಲ. ಅದೇನೋ ಪಾಡಕ್ ನಡೀತಾ ಇದೆ, ವಾಕ್ಯದಲ್ಲಿ ಏನೋ ಪಾಡಕ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಎಷ್ಟೋ ಸಲ ನಾವೇನ್ ಮಾಡ್ತೀರಿ, ಕ್ಯಾರ್ಲೆಸ್ ಒಂದು ಅದನ್ನ ಬಿಟ್ಬಿಡ್ತೀರಿ, ಕ್ಯಾರ್ಲೆಸ್ ಮಾಡ್ತೀರಿ. ಆದ್ರೆ ದೇವ್ರ ವಾಕ್ಯದಲ್ಲಿ ಬಂದು ಒಂದೊಂದು ದೇವ್ರು ಏನೇನ್ ಹೇಳಿದ್ರು ಅದ್ರ ತಕ್ಕಂಗೆ ಈ ಲೋಕದಲ್ಲಿ ನಡೀತಾ ಇದೆ. ಆದ್ರೆ ನಾವ್ ಎಚ್ಚೆತ್ಕೊಂತ ಇಲ್ಲ. ಇಲ್ಲಿ ದೇವ್ರ ವಾಕ್ಯದಲ್ಲಿದೆ, ಅದರಿಂದ ಸಮಯ ಮೀರಲಾಗಿ ಎಲ್ಲರಿಗೆ ಒಳ್ಳೇದನ್ನೇ ಮಾಡೋಣ. ಮುಖ್ಯವಾಗಿ ನಾವೆಲ್ಲ ಕ್ರೈಸ್ತರಾಗಿದ್ದೀರಿ, ನಾವೆಲ್ಲ ಒಂದೇ ಮನೆದವ್ರಿಗೆ ಸೇರಿದವರು. ನಾವೆಲ್ಲರೂ ಈ ವಿಡಿಯೋ ನೋಡ್ತಾ ಇರೋರಾಗ್ಲಿ ಇಲ್ಲ ನಾನಾಗ್ಲಿ, ಎಲ್ಲರೂ ಏನು ನಮ್ಗೆಲ್ಲರಿಗೂ ಯಾರು ಏಸು ಸ್ವಾಮಿ ಒಬ್ಬನೇ ತಂದೆ, ಆತ ಒಬ್ಬನೇ, ನಾವೆಲ್ಲರೂ ಒಂದೇ ಮನೆ, ಒಂದೇ ಮನೆಯವರಾಗಿದ್ದು ನಾವೇನ್ ಮಾಡ್ಬೇಕಂತೆ, ಬೇರೆಯವ್ರಿಗೆ ಒಳ್ಳೇದ್ ಮಾಡ್ಬೇಕು. ಸಮಯ ಕಮ್ಮಿ ಐತೆ, ಆ ಕಮ್ಮಿ ಸಮಯದಲ್ಲಿ ನಾವೇನ್ ಮಾಡ್ಬೇಕು, ನಮ್ ಕೈಯಲ್ಲಿ ಆದಷ್ಟು ಏನಿದೆಯೋ, ಏನ್ ನಮ್ಮ ಹತ್ರ ಇದೆಯೋ ಅವ್ರಿಗೆ ಕೊಡ್ಬೇಕು. ನಮ್ಮ ಹತ್ರ 3 ಹೊತ್ತು ತಿನ್ನಕ್ಕೆ ಆಹಾರ ಆಯ್ತಾ, ಪರವಾಗಿಲ್ಲ, 2 ಹೊತ್ತು ತಿಂದ್ಬಿಟ್ಟು 1 ಹೊತ್ತು ಅವ್ರಿಗೆ ಕೊಡೋಣ.
ಏನ್ ಮಾಡ್ಬೇಕು? ಬೇರೆಯವ್ರಿಗೆ ಕೊಡ್ಬೇಕು. ಎಷ್ಟೋ ಜನ 3 ಹೊತ್ತು ಊಟ ಎಲ್ಲರಂಗೆ ಅಳಿತಾ ಇದ್ದಾರೆ, ಎಷ್ಟೋ ಜನ ಹಾಕೊಳಕ್ ಬಟ್ಟೆ ಇಲ್ಲರಂಗಿದ್ದಾರೆ, ಕುಡಿಯಕ್ ನೀರ್ ಇಲ್ಲರಂಗಿದ್ದಾರೆ. ಅಂಥವ್ರ ಪರಿಸ್ಥಿತಿ ದೇವ್ರ ಇವತ್ತು ನಮ್ಮನ್ನ ಉನ್ನತ ಮಟ್ಟದಲ್ಲಿ ಇಟ್ಟಿದ್ದಾರೆ ಅಂದ್ರೆ, ಡೈಲಿ ಹಾಕೊಳಕ್ ಬಟ್ಟೆ, ಡೈಲಿ ತಿನ್ನಕ್ ಊಟ ಇದೆಲ್ಲ ಕೊಟ್ಟಿದಾರಂದ್ರೆ ಒಂದು ಹೊತ್ತು ಅವ್ರಿಗೆ ನಾವು ಕೊಡ್ಬೇಕು, ಒಂದ್ ಸತಿ ಆದ್ರೂ ನಾವು ಅವ್ರಿಗೆ ಕೊಡ್ಬೇಕು. ಆ ಹಣದಲ್ಲಿ ಒಂದು ಪಾಲಾದ್ರೂ ತೆಗೆದು ಏನ್ ಮಾಡ್ಬೇಕು? ಬಡವ್ರಿಗೋಸ್ಕರ ನಾವು ಖರ್ಚು ಮಾಡ್ಬೇಕು. ಆಗ ದೇವ್ರು ನಮ್ನ 100ರಷ್ಟು ಏನ್ ಮಾಡ್ತಾರೆ? ಆಶೀರ್ವದಿಸಿ ನಡ್ಸ್ಕೊಂಡು ಹೋಗ್ತಾರೆ. ನಮ್ಗಿನ್ನೂ ಕೊಂಚ ಸಮಯ ಐತೆ ಈ ಲೋಕದಲ್ಲಿ. ಬೈಬಲಲ್ಲಿ ಏನೇನ್ ಹೇಳ್ತೋ, ದೇವ್ರ ವಾಕ್ಯ ಹೇಳಾಯ್ತೋ ಅದೆಲ್ಲಾನು ಸಹ ಹಾಗೆ ನಡೀತಾ ಇದೆ. ನಾವ್ ಇನ್ನೂ ಅದನ್ನ ಗಮನಕ್ಕೆ ತರ್ಕೊಳ್ಳೋರಂಗೆ ಇನ್ನೂ ನಾವ್ ಅದನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ರೆ ಅದು ನಮಗೆ, ಯಾಕಂದ್ರೆ ದೇವ್ರು ಯಾವಾಗ ಬೇಕಾದ್ರೂ ಬರ್ತಾರೆ. ಇವತ್ ನೈಟೇ ಬರ್ಬೋದು, ಇಲ್ಲ ನಾಳೆ ಬೆಳಗ್ಗೆ ಬರ್ಬೋದು, ಯಾರಿಗ್ ಗೊತ್ತು. ಒಟ್ಟು ದೇವ್ರು ಬರ್ತಾರೆ, ಬಂದು ಆತ ಕಳ್ಳನಂತ ಹಾಗೆ ಬಂದು ಏನ್ ಮಾಡ್ತಾರೆ, ನಮ್ನೆಲ್ಲ ಯಾರ್ಯಾರು ದೇವರಲ್ಲಿ ಸಿದ್ಧರಾಗಿದ್ದಾರೋ ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರ್ತಾರೆ. ಬಡವರಿಗೆ ಬಂದು ನಮ್ ಕೈಯಲ್ಲಿ ಆದಷ್ಟು ನಾವು ಹೆಲ್ಪ್ ಮಾಡ್ಬೇಕು. ಯಾವುದೇ ಒಂದಾಗಿರ್ಲಿ ನಮ್ ಕೈಯಲ್ಲಿ ಕೊಡತಕ್ಕದಿತ್ತಂದ್ರೆ ಅವ್ರಿಗೆ ನಾವು ಕೊಡ್ಬೇಕು. ನಮ್ಮ ಹತ್ರ ಇಲ್ವಾ, ಅವ್ರಿಗೆ ಯಾರಿಗೆ ಏನ್ ಬೇಕೋ ಅದಕ್ಕೋಸ್ಕರ ಪ್ರೇಯರ್ ಮಾಡೋಣ. ಆದ್ರೆ ನಮ್ಮ ಹತ್ರ ಇದ್ದು ನೆರೆಯವನಿಗೆ ಹೋಗಿ ಬಾ ನಾಳೆ ಕೊಡ್ತೀನಿ ಅಂತ ಹೇಳ್ಬೇಡ ಅಂತಿದೆ. ಆದ್ರೆ ನಾವ್ ಎಷ್ಟೋ ಸಲ ಯಾರಾದ್ರೂ ಸಡನ್ ಆಗಿ ಬಂದಾಗ ಇವಾಗಿಲ್ಲ ನನ್ನ ಹತ್ರ, ನಾಳೆ ಬಾ ಅಂತೇಳಿ ಸುಳ್ಳು ಹೇಳಿ ಕಳಿಸ್ತೀರಿ. ಆದ್ರೆ ದೇವ್ರ ವಾಕ್ಯದಲ್ಲಿ ಹೇಳ್ಬೇಡ ಅಂತಿದೆ. ನಮ್ ಕೈಯಲ್ಲಿ ಆದಷ್ಟು ಹೆಲ್ಪ್ ಮಾಡೋಣ, ಆದಷ್ಟು. ಯಾಕಂದ್ರೆ ಇದೆಲ್ಲ ಕೊಟ್ಟಿದ್ ದೇವ್ರು. ಬಡವರಿಗೆ ಕೊಡೋದ್ರಲ್ಲಿ ನಮ್ಗೆ ಏನು ನಾವು ಇದು ಕಳ್ಕೊಂಬಿಡಲ್ಲ, ಇನ್ನೂ ಎರಡರಷ್ಟು ಆಶೀರ್ವಾದ ನಾವು ಹೊಂದುತ್ತಾ ಇರ್ತೀರಿ. ಏನಿದ್ಯೋ ಮನೇಲಿ ಏನಿದ್ಯೋ ಅದನ್ನೇ ಕೊಟ್ಟು ಆ ಬಡ ಮಕ್ಕಳನ್ನ ಸಹ ಏನ್ ಮಾಡೋಣ, ಒಂದು ದೇವರಲ್ಲಿ ಬೆಳೆಸೋಣ. ನಮ್ ಕೈಯಲ್ಲಿ ಇರೋದಷ್ಟೇ ನಾವೇನ್ ಮಾಡೋಣ, ದೇವ್ರ ಮಕ್ಕಳಾಗಿ ಅವ್ರಿಗೆ ಕೊಡೋಣ. ಇವತ್ತು ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೋಬೇಕು, ನಾನು ಎಷ್ಟು ಜನಗೆ, ಎಷ್ಟು ಬಡ ಮಕ್ಕಳಿಗೆ ಹೆಲ್ಪ್ ಮಾಡ್ತಾ ಇದ್ದೀನಿ. ಬರೋ ಪೇಮೆಂಟಲ್ಲಿ ಒಂದು ಪಾಲು ದೇವ್ರಿಗೆ ಹೋದ್ರೆ ಇನ್ನೊಂದು ಪಾಲು ಬಡ ಮಕ್ಳಿಗೆ ನಾನು ಕೊಡ್ತಾ ಇದ್ದೀನಾ? ಕಾಣಿಕೆ ಕೊಟ್ಟು ಸುಮ್ಮನೆ ಆಗ್ತಾ ಇದ್ದೀರಿ ಎಷ್ಟೋ ಜನ. ಆದ್ರೆ ಒಂದು ಪಾಲನ್ನ ಏನ್ ಮಾಡ್ಬೇಕು, ಬಡ ಮಕ್ಳಿಗೂ ಸಹ ಕೊಡ್ಬೇಕು. ಏನ್ ಬರುತ್ತೋ ಅದ್ರಲ್ಲಿ ಒಂದು ಪಾಲು ಅಂತ ಸಪ್ರೇಟ್ ಮಾಡಿ ಮಾಡಿ ಕೊಡುವಾಗ ಅದಕ್ಕಿಂತ ಎರಡರಷ್ಟು ದೇವರ ಆಶೀರ್ವಾದ ಮಾಡುವಾತನಾಗಿದ್ದಾನೆ. ಆಮೇನ್, ಹಲ್ಲೆಲೂಯಾ. ದೇವ್ರ ವಾಕ್ಯನ ಆಶೀರ್ವದಿಸ್ಲಿ. ಎಲ್ಲರೂ ನಾವು ಕಣ್ಮುಚ್ಚಿ ಪ್ರೇಯರ್ ಮಾಡ್ಕೊಳ್ಳೋಣ. ಇಲ್ಲಿವರೆಗೂ ನಾವ್ ಯಾರಿಗೂ ಹೆಲ್ಪ್ ಮಾಡ್ಲಾರಂಗೆ ಇರ್ಬೋದು, ಆದ್ರೆ ಇನ್ ಮುಂದೆ ಹೆಲ್ಪ್ ಮಾಡುವಂತ ಹೃದಯ ನಮ್ಮಲ್ಲಿ ಕೊಡು ಯೇಸುವೆ ಅಂತ ಕೇಳ್ಕೊಳ್ಳೋಣ. ಯಾಕಂದ್ರೆ ದೇವ್ರು ಕೊಡುವಾತನಾಗಿದ್ದಾನೆ. ನಮ್ಮಲ್ಲಿ ಬದಲಾವಣೆನ ಕಾಣ್ಬೇಕು ಅಂತ ದೇವ್ರು ಬಯಸ್ತಾ ಇದ್ದಾರೆ. ಇವತ್ತು ನಾವು ಬದಲಾವಣೆ ಆಗ್ಬೇಕು ಅಂತ ನಾವು ದೇವ್ರ ಹತ್ರ ಪ್ರೇಯರ್ ಮಾಡುವಾಗ ನಿಜವಾಗ್ಲೂ ದೇವ್ರು ಬದಲಾಯಿಸ್ತಾರೆ. ಎಲ್ಲರೂ ಕಣ್ಮುಚ್ಚಿ ಪ್ರೇಯರ್ ಮಾಡ್ಕೊಳ್ಳೋಣ. ಏಸಪ್ಪ, ಈ ವಾಕ್ಯದ ಮೂಲಕ ಕರ್ತನೆ ನನ್ನ ಜೊತೆನು ಅಪ್ಪ ವಿಡಿಯೋ ನೋಡ್ತಾ ಇರೋ ಜೊತೆನು ನೀನ್ ಮಾತಾಡ್ತಾ ಇರೋದಕ್ಕಾಗಿ ನಿನ್ಗೆ ಸ್ತೋತ್ರ ಕರ್ತನೆ.
ಅಪ್ಪ, ನಿನ್ ವಾಕ್ಯದ ಪ್ರಕಾರ ಸ್ವಾಮಿ ನಾನು ನಡ್ಕೊಳ್ಳುವಂತೆ ಮಾಡು ಕರ್ತನೆ. ಕೊಡತಕ್ಕದ್ದು ನನ್ನಲ್ಲಿದ್ರೆ ಸ್ವಾಮಿ, ಹೊಂದತಕ್ಕದ್ದು ಯಾರಿಗೆ ಅದು ಅವಶ್ಯಕತೆ ಇದೆಯೋ ಅವ್ರಿಗೆ ನಾನು ಅದನ್ನ ತಲುಪಿಸ್ಬೇಕು ಕರ್ತನೆ. ಅಪ್ಪ ಕರ್ತನೆ, ಅವ್ರು ನಾನು ಹೋಗಿ ಬಾ ನಾಳೆ ಕೊಡ್ತೀನಿ ಅಂತ ಹೇಳರಂಗೆ ಸ್ವಾಮಿ, ನನ್ನ ಹತ್ರ ಏನಿದೆಯೋ ಅಪ್ಪ, ನನ್ನ ಜೊತೆ ನನ್ನ ಹತ್ರ ಕೇಡು ಬಟ್ಟೆ ಇದೆಯೋ ಇಲ್ಲ ಹಣ ಇದೆಯೋ, ಅದೇನು ಅವಶ್ಯಕತೆ ಇದೆಯೋ ಬಡ ಮಕ್ಕಳಿಗೆ ಸ್ವಾಮಿ, ನಾನು ಅದನ್ನ ಕೊಡುವಂತೆ ಆ ಮನಸ್ಸು ನನ್ನಲ್ಲಿ ಕೊಡು ಸ್ವಾಮಿ ಕರ್ತನೆ. ಇದು ಕೊನೆ ಕಾಲ ಏಸಪ್ಪ, ನಾವು ನಿರ್ಲಕ್ಷ್ಯ ಮಾಡದೆ ಕರ್ತನೆ, ಇರೋ ಸಮಯದಲ್ಲಿ ನಮ್ಮ ಕೈಲಿ ಆದಷ್ಟು ಆತ್ಮಗಳಿಗೆ ಸಹಾಯನ ಮಾಡಬೇಕು ಕರ್ತನೆ. ಈ ಕೈಗಳನ್ನ ಆಶೀರ್ವದಿಸು, ಬಲಪಡಿಸು ಕರ್ತನೆ. ಕೊಡುವಂತ ಮನಸ್ಸನ್ನು ನಮ್ಮಲ್ಲಿ ಕೊಡು ಸ್ವಾಮಿ ಕರ್ತನೆ. ಅಪ್ಪ, ಒಬ್ಬರಿಗೆ ಹೆಲ್ಪ್ ಮಾಡುವಂತ ಗುಣವನ್ನು ನಮ್ಮಲ್ಲಿ ಕೊಡು ಸ್ವಾಮಿ ಕರ್ತನೆ. ಅಪ್ಪ, ನಾನು ನಂಬ್ತಾ ಇದ್ದೀನಿ ಕರ್ತನೆ, ಯಾರ್ಯಾರು ಸ್ವಾಮಿ ನನಗೂ ಆ ಗುಣ ಬೇಕು ಅಂತ ಕೇಳ್ತಾ ಇದ್ದಾರೋ, ಯಾರ್ಯಾರು ನಿನ್ನ ಹತ್ರ ಕರ್ತನೆ ಹೌದು ಇಷ್ಟು ದಿನ ನಾನು ಮಾಡಿಲ್ವೇ ಅಂತ ಪಶ್ಚಾತ್ತಾಪ ಪಡ್ತಾ ಇದ್ದಾರೋ, ಅವರೆಲ್ಲರ ಪ್ರಾರ್ಥನೆ ಕೇಳ್ತಾ ಇದ್ಯಾ ಅಪ್ಪ, ಅವ್ರನ್ನ ನೀನ್ ನಡೆಸ್ಕೊಡ್ತೀಯ, ಅದಕ್ಕಾಗಿ ನಿನಗೆ ಸ್ತೋತ್ರ. ಈ ಒಂದು ಚಿಕ್ಕ ಪ್ರಾರ್ಥನೆ ಕರದಲ್ಲಿ ಒಪ್ಪಿಸಿ ಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆ, ಆಮೇನ್. ಪ್ರೈಸ್ the lord ಎಲ್ಲರಿಗೂ.